Big ಬಾಸ್ನಲ್ಲಿ ಇದೀಗ ಸಂಗೀತ ಮತ್ತು ಕಾರ್ತಿಕ್ ನಡುವೆ ಮತ್ತಷ್ಟು ಕಿತ್ತಾಟ ಜೋರಾಗಿದೆ ವೀಕ್ಷಕರೇ. ಬನ್ನಿ, ಈ ಒಂದು ವಿಡಿಯೋವನ್ನು ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಕಾರ್ತಿಕ್ ಮತ್ತು ಸಂಗೀತ ಬಗ್ಗೆ ನಿಮಗೂ ಕೂಡ ಗೊತ್ತಾಗಿದೆ. ಬಿಗ್ ಬಾಸ್ನ ಎಲ್ಲರೂ ಕೂಡ ನೋಡ್ತಾ ಇದ್ದೀರಾ. ಸಂಗೀತ ಹಾಗೂ ಕಾರ್ತಿಕ್ ನಡುವೆ ಮೊದಲು ಪ್ರೀತಿ, ಪ್ರೇಮ, ಸ್ನೇಹಿತರು ಹೀಗೆ ಹತ್ತತ್ರ ಕ್ಲೋಸ್ ಆಗಿ ಕೂಡ ಇದ್ರು. ಆದರೆ ಇತ್ತೀಚೆಗೆ ಎರಡು ವಾರಗಳ ಹಿಂದೆ ಇದೀಗ ಮುಖ ಮುನ್ಸು ಹೆಚ್ಚಾಗಿ ಕಾಣ್ತಾ ಇದೆ ವೀಕ್ಷಕರೇ. ಒಬ್ಬರ ಮೇಲೆ ಒಬ್ಬರು ಆಗೋದೇ ಇಲ್ವೇನೋ ಅನ್ನೋ ರೀತಿಯಾಗಿ ಇದೀಗ ಬಂದು ಬಿಟ್ಟಿದ್ದಾರೆ. ಇದೀಗ ನಿನ್ನೆ ನಡೆದಂತಹ ಸಂಡೇ ಸುದೀಪ್ ಕಾರ್ಯಕ್ರಮದಲ್ಲಿ ಇದೀಗ ಮಡಿಕೆ ಹೊಡೆಯುವ ಸ್ಪರ್ಧೆ ಇತ್ತು. ತಲೆಗೆ ಯಾರು ಕಂಡ್ರೆ ಯಾರ ಮೇಲೆ ಕೋಪ ಅನ್ನೋದನ್ನ ಅದೀಗ ಈಗ ಕಾರ್ತಿಕ್ ಅವರು ಸಂಗೀತ ತಲೆಗೆ ಹೊಡೆದಿದ್ದಾರೆ. ಯಾವ ವಿಚಾರಕ್ಕೆ ಅಂದರೆ ಸಂಗೀತ ಬಕೆಟ್ ಎಂದು ಕರೆದಿದ್ದರು. ಆ ವಿಚಾರವಾಗಿ ಇದೀಗ ಕಾರ್ತಿಕ್ ಬೇಸರಗೊಂಡು ಸಂಗೀತ ತಲೆಗೆ ಸುತ್ತಿಗೆಯಲ್ಲಿ ಹೊಡೆದಿದ್ರು. ಆದರೆ ದಿನದಿಂದ ದಿನಕ್ಕೆ ಇವರಿಬ್ಬರ ಕಿತ್ತಾಟ ಮುನ್ಸು ಜೋರಾಗಿ ಬರ್ತಾ ಇದೆ ವೀಕ್ಷಕರೇ. ಇವತ್ತು ಕೂಡ ಅದೇ ರೀತಿ ಆಗಿದೆ. ಇದೀಗ ಸಂಗೀತ ಅವರು ಬಕೆಟ್ ಹಿಡಿದಿದ್ದಾರೆ, ವಿನಯ್ಗೆ ಕಾರ್ತಿಕ್ ಅಂತ ಒಂದು ಸಣ್ಣ ಸಳುವನ್ನು ಕೊಟ್ಟಿದ್ದಾರೆ ವೀಕ್ಷಕರೇ. ಇದು ಮೂಲ ಮೂಲಗಳ ಪ್ರಕಾರ ತಿಳಿದು ಬಂದಿದೆ ವೀಕ್ಷಕರೇ. ಈ ಒಂದು ವಿಚಾರ ಸಿಕ್ಕಾಪಟ್ಟೆ ವೈರಲ್ ಆಗಿದ್ದು ಕಾರ್ತಿಕ್ ವಿನಯ್ ಅವರ ಮನಸ್ಸಿಗೆ ಕೂಡ ತುಂಬಾ ನೋವುಂಟ ಮಾಡಿದೆ. ಸಂಗೀತ ಅವರು ಅವರ ಬಗ್ಗೆ ಇದೀಗ ಬಕೆಟ್ ಹಿಡಿರುವುದು ವಿಚಾರ ಎತ್ತಿದ್ದು ಇದಕ್ಕೆ ಸುದೀಪ್ ಅವರೇ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಈ ಒಂದು ವಿಚಾರ ಎಲ್ಲ ಕಡೆ ವೈರಲ್ ಆಗಿದ್ದು ಅಭಿಮಾನಿಗಳು ಕೂಡ ಸಂಗೀತ ಯಾಕಿಂಗ ಆಡ್ತಿದ್ದಾರೆ ಎಂಬುದನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ಕಾರ್ತಿಕ್ ವಿನಯ್ ನಡುವೆ ಇದ್ದಂಥ ಕಿತ್ತಾಟ, ಜಗಳ ಆದರೂ ಈಗ ಒಂದಾಗಿದ್ದಾರೆ ಎಂಬುದು ಬೇಸರನ ಎಂಬುದು ಗೊತ್ತಿಲ್ಲ. ಆದರೆ ಇವತ್ತು ಸ್ನೇಹಿತರಾಗಿ ಕಾರ್ತಿಕ್ ಹಾಗೂ ವಿನಯ್ ಜೊತೆಗೆ ಹೊಂದಾಣಿಕೆಯಿಂದ ಇದ್ದಾರೆ ಎಂಬುದು ಅವರಿಗೆ ಕೋಪನ ಏನೋ ಗೊತ್ತಿಲ್ಲ. ಇದು ನಿಜಕ್ಕೂ ಅಭಿಮಾನಿಗಳಿಗೆ ಒಂದು ಖುಷಿಯನ್ನು ತಂದಿದೆ. ಆದರೆ ಸಂಗೀತ ಅವರ ಮೇಲೆ ಇದೀಗ ಬಕೆಟ್ ಹಿಡಿದು ಆರೋಪವನ್ನು ಮಾಡಿದ್ದಾರೆ ಎಂಬುದು ನಿಜಕ್ಕೂ ಬೇಸರ ಅಂತಾನೆ ಹೇಳ್ಬೋದು ವೀಕ್ಷಕರು. ಇದರ ಬಗ್ಗೆ ನೀವು ಹೇಳ್ತಾರೆ ನಿಮ್ಮ ಅನಿಸಿಕೆ ಅಂತ ತಿಳಿಸಿ ಅಂತ ಹೇಳ್ತಾ ಇವಿಡ ಮುಗಿಸ್ತಾ ಇದ್ದೀನಿ ವೀಕ್ಷಕರು. Thank you.